ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಗಣಪತಿ ಹಾಗೆ ಗೌರಿಯನ್ನು ಬಿಟ್ಟು ಬರ್ತೀವಿ. 5ನೇ ದಿವಸಕ್ಕೆ ನಾವು ಗಣಪತಿ ಹಾಗೆ ಗೌರಿಯನ್ನು ಬಿಡ್ತೀವಿ. ಸೊ ಇವತ್ತಿನ ಕಂಪ್ಲೀಟ್ ಡೇ ವ್ಲಾಗ್ ಹೇಗಿರುತ್ತೆ ನೋಡೋಣ ಬನ್ನಿ.
ಆಮೇಲೆ ಒಳಗಿರುತ್ತೆ. ಗಣಪತಿ ಬಪ್ಪ
ಮೋರೆಯ, ಮಂಗಳಮೂರ್ತಿ ಮೋರೆಯ, ಗಣಪತಿ ಬಪ್ಪ ಮೋರೆಯ, ಕುಡ್ಲ ವರ್ಷ ಲೌಕರ್ಯ, ಗಣಪತಿ ಬಪ್ಪ ಮೋರೆಯ, ಗಣಪತಿ ಬಪ್ಪ ಮೋರೆಯ. ಮೋರೆಯ, ಗಣಪತಿ ಬಪ್ಪ ಮೋರೆಯ, ಮಂಗಳಮೂರ್ತಿ ಮೋರೆಯ, ಕುಡ್ಲ ವರ್ಷ ಲೌಕರ್ಯ, ಗಣಪತಿ ಬಪ್ಪ ಮೋರೆಯ.
ಅಲ್ಲಿ ಹೊರಗೆ ಆಗ ಗೌರಿ ತಗೋಶಲ್ಲ. ಗಣಪತಿ ಬಪ್ಪ ಮೋರ್ಯ. ಹತ್ತು ಆಕಿನ ಆಕಿನ ಹಿಡ್ಕೊಂಡಿಲ್ವಾ? ಇಲ್ಲೇ ಇಲ್ಲೇ ನಿಲ್. ಹಾಂ, ಬರ್ರಿ ಒಳಗೆ. ನೀ ಈ ಕಡೆ ಬಾ, ಆಕಿ ಈ ಕಡೆ ಬಾ. ನೀ ಅಲ್ಲಿ.
ಒಂದು ಪಟಾಕಿ ಹಚ್ಬಿಡ್ಲೆ? ಪಟಾಕಿ ಕೊಡ್ತಪ್ಪಾಜಿ.
ಇಲ್ಲ.
ಪ್ರತಿ ವರ್ಷವೂ ಕೂಡ ನಾವು ಗಣಪತಿಯನ್ನು ಕಿಲ್ಲಕೆರೆಯಲ್ಲೇ ವಿಸರ್ಜನೆ ಮಾಡುವಂಥದ್ದು. ಸೊ ಈ ವರ್ಷವೂ ಕೂಡ ಕಿಲ್ಲಕೆರೆಗೆ ವಿಸರ್ಜನೆ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಗಣಪತಿಯನ್ನು ಪ್ರೇಮ್ ತಗೊಂಬಂದಿದ್ದ. ಇವಾಗ ಅವನು ದುಬೈಗೆ ರಿಟರ್ನ್ ಆಗಿರೋದ್ರಿಂದ ನಾನು ಹಾಗೆ ಶಿವ ಅವರು ಗೌರಿ ಹಾಗೆ ಗಣಪತಿಯನ್ನು ವಿಸರ್ಜನೆ ಮಾಡಲಿಕ್ಕೆ ಕಿಲ್ಲಕೆರೆಗೆ ಹೋಗ್ತಾ ಇದ್ದೀವಿ.
ಕರ್ಪೂರ ಆಮೇಲೆ ಹಚ್ಬೇಕ. ಅಂದ್ರೆ ಆಕಿ ಗೌರಿನ ಇಳಿಸಿ ಕಾಯಿ ತಗೋಬೇಕು ಗೌರಿದ.
ಸ್ವಲ್ಪ ಜಲ್ದಿ ಬಂದ್ರೆ ಅವತ್ತು ಸಿಕ್ಕಾಬಿಡ್ತೀವಿ ನಮಗೆ.
ಯಾರ ಜೊತೆ ಬಂದ್ಯೋ?
ಇದ್ದಮ್ಮ.
ಭದ್ರಾ ಕರ್ಕೊಂಬಂದ, ಚಲೋ ಆತ್ಬಿಟ್ನ. ಅದಕ್ಕೆ ಅವನು ಒಬ್ಬನೇ ನಿಂತಿದ್ದ ಪಾಪ ಅನ್ನಕತ್ತಿದ್ದೆ.
ಪ್ರೀತಮ್ಮ ಹೋಸಲ ಬಂದಿಲ್ಲ ಅವನ. ಹೋದ ಬಸ್ಸು ಇವನು ಇಬ್ರು ಬಂದಿದ್ರು ಅವಾಗ.
ಹಾಂ, ಮಾತಾಡ್ತಾರೆ.
ಮತ್ತ್ ಗೌರಿಗೆ ಇಬ್ರಿಗೂ ಬಡದ ಆಮೇಲೆ
ಇದು ಮಾಡೋದಿದ್ರೆ ಅದು ಒಂದು ಹ್ಯಾಂಗೆ ಮಾಡ್ಕೊಂಬರುತ್ತೆ.
ಆಗಲ್ಲ.
मकर पादयांची सर्वांगी सुंदर उटी सिंदुराची, कंठी शोभे माळ मुक्ता फळांची.
ಸಿಂಧೂರಾಚಿ ಮುಕ್ತ ಫಳಾಚಿ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ.
दर्शन मात्रे मन कामना पूर्ती.
ಜಯ ದೇವ ಜಯ ದೇವ.
रत्न खचित पारा गौरी कुवरा, चंदनाची ओटी कुंकुम केसरा, जटिता मुकुट शोभा चुणचुणती नुपुरे चरणी घागरिया.
ಗೌರಿ ಗೌರಿ ಕುವರ, ಚಂದನಾಚಿ ಉಟಿ ಕುಂಕುಮ ಕೇಸರ, ಹಿರೆ ಜಟಿತ ಮುಕುಟ ಶೋಭ ತೋಬರ, ಪೂರೆ ಚರಣಿ ಗಾಗರಿಯ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ.
दर्शन मात्रे मन कामना
ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಫಣಿವರ ಬಂಧನ, ಸರಳ ಸೊಂಡ ವಕ್ರ ತುಂಡ ತ್ರಿನಯನ, ರಾಮ ರಾಮಾचा वटपाही सदना, संकष्टी पावावे निर्वाणी रक्षावे सुरवर वंदना.
लंबोदर पीतांबर फणिवर बंधना, सरळ सोंड वक्र तुंड त्रिनयना, दास रामाचा वटपाही सदना, संकष्टी पावावे निर्वाणी रक्षावे सुरवर वंदना.
जय देव जय देव जय देव जय देव जय मंगलमूर्ती, दर्शन मात्रे मन कामना पूर्ती.
जय देव जय देव जय मंगलमूर्ती, दर्शन मात्रे मन कामना पूर्ती. जय देव.
जय देव जय देव.
ಓಂ
ಭವತು ಸಹನೌ ಭುನಕ್ತು ವೀರ್ಯಂ ಕರ್ವಾವಹೈ ತೇಜಸ್ವಿನಾಮಧೀತಮಸ್ತು ಮಾ ವಿದ್ವಿಷಾವಹೈ.
ಸಹ
ಓಂ ಶಾಂತಿ ಶಾಂತಿ ಶಾಂತಿ. ಮುಂದೆ ನೋಡ್ತಿತ್ತು ನೋಡ್ಕೊತಿಲ್ವ? ಮುಂದಿನ ವರ್ಷ.
ಐದನೇ ಸಲ ಹಿಂಗ್.
ಮೌರ್ಯ ಮೌರ್ಯ लवकर या.
ಮುಂದಿನ ವರ್ಷ ಬೇಗ ಬಾ.
ಮೌರ್ಯ ಗಣಪತಿ ಬಪ್ಪ ಮೌರ್ಯ, ಪುढच्या वर्षी लवकर या.
ಅರೆ ಹಂಗೆಲ್ಲ ಮಾಡ್ಬೇಡ.
ಅವ್ರ ಆ ಕಡೆ ಈ ಕಡೆ ನೋಡೋದಾಗ ಬಿಜಿ ಅದಾರ.
ಕೊಡ್ರಿ, ಮತ್ತೇನ್ರ ಕೊಡ್ರಿ.
ನೋಡ.
ನೋಡ, ಆ ಕಡೆ ಈ ಕಡೆ ನೋಡೋದಾಗ ಬಿಜಿ ಅದಾರ.
ಹಂಗ ಕಡಂಗಿಲ್ಲ ಅವ. ಈಗ ತಗೊಂಡ ಕಡಂಗಿಲ್ಲ ಅವ.
ನೋಡ್ರಿ, ಮಳೆ ಬಿಡಕತ್ತ.
ನಾವು ಸ್ವಲ್ಪ ಕೊಡ್ತೀನಿ ಬರ್ರಿ. ಒಂದು ತುಂಬ ಒಂದು
ಆಯ್ತು.
ಮಳೆ ಇರ್ತೈತಿ ಈಗ. ಕೊಬ್ಬರಿ ತಿನ್ನುವ ನಿಮ್ಮಿಂತ ಕಾಯಿ ತಗೊಂಡ್ರೆ ಇಲ್ಲಿ ತಗೊಂಡ್ರೆ ತಗೊಂಡಾನು.
ಪ್ರಸಾದ ಬ್ಯಾಡ್ರಿ, ಅಲ್ಲಿ ತಿನ್ನೋಣ ಮನೆಯೊಳಗೆ. ಚಲ್ಲಂಗೆ ಮಳೆ ಭಾಳ ಬರ್ತದಪ್ಪ ಇದು.
5 ದಿನದ ಗಣಪತಿ ಹಬ್ಬ ಹೇಗೆ ಸ್ಟಾರ್ಟ್ ಆಯಿತು, ಹೇಗೆ ಮುಗೀತು ಅಂತಲೇ ಗೊತ್ತಾಗಲಿಲ್ಲ. ನಾವು ನಮ್ಮನೇಲಿ ಗಣಪತಿ ಹಬ್ಬವನ್ನು ಈ ಥರ ಆಚರಣೆ ಮಾಡಿದ್ವಿ. ನೀವು ಹೇಗೆ ಆಚರಿಸಿದ್ದೀರಿ ಅಂತೇಳಿ ಕಾಮೆಂಟಲ್ಲಿ ತಿಳಿಸಿ. Thanks for watching this video. Thank you.